ಸ್ವಾಗತಂ ಸುಸ್ವಾಗತಂ.
ಗುಡ್ ಮಾರ್ನಿಂಗ್ ಗೆಳೆಯರೇ. ರಾತ್ರಿ ಇಲ್ಲಿಗೆ ರಾಜಸ್ಥಾನಿ ಹೋಟ್ಲಿಗೆ ಬಂದು ಮಕ್ಕಂಡಿದ್ವಿ ಗುರು. ಎಷ್ಟೊತ್ತಿಗೆ ಬಂದಂದ್ರೆ 2 ಗಂಟೆಗೆ ಬಂದಿದ್ದು ನಾವು ಇಲ್ಲಿಗೆ. 11:30 12 ಗಂಟೆಗೆ ಬರ್ಬೇಕು, 11 ಗಂಟೆ ಒಳಗೆ ಬರ್ತಿದ್ವಿ. 1:30 ಆಗಿತ್ತು ನಾವು ಬಂದಾಗ. ಬಂದು ಊಟ ಮಾಡಿ ಮಕ್ಕಳಷ್ಟೊತ್ತಿಗೆ 2 ಗಂಟೆ. ನೋಡಿ, ಗಾಡಿ ಈ ಕಡೆನೇ ಹೊಡೆದಿದ್ದೆ. ನಮ್ಮ ಫ್ರೆಂಡಿನ ಗಾಡಿದು ಟೈರ್ ಪಂಚರ್ ಆಗಿತ್ತು. ರಾತ್ರಿ ಇಲ್ಲೇ ಬರ್ಬೇಕಾದ್ರೆ ನಾಸಿಕ್ನಾಗೆ ಚೇಂಜ್ ಮಾಡ್ಕೊಂಬಂದ್ವಿ. ಮತ್ತು ಗಾಡಿ ಶೆಲ್ಫ್ ಆಗಿದ್ದಿಲ್ಲಲ್ಲ, ಅದಷ್ಟು ಸ್ಟಾರ್ಟ್ ಮಾಡಿ ನಾವು ಎದ್ದಿದ್ದೆ 8:30ಗೆ, ಲೇಟಾಗಿ ಮಕ್ಕೊಂಡಿದ್ದು. ಅದಕ್ಕೆ ಟೈರ್ ಎಲ್ಲ ರೆಡಿ ಮಾಡಿಸಿದ್ವಿ. ಪಂಚರ್ ಆಗೈತೆ, ಗಾಡಿ ಸ್ಟಾರ್ಟಿಂಗ್ನಾಗೆ ಬಿಟ್ಟಿದ್ವಿ. ಟೈರ್ ರೆಡಿ ಆಗೈತೆ, ಇವಾಗೇನು ಫಿಟ್ ಮಾಡಿ ತಿಂಡಿ ತಿನ್ಬೇಕಷ್ಟೇ. ಬಾರ ಇಲ್ಲೇ ಬಾ, ತಿಂಡಿ ತಿನ್ನೋಣ ಆಯ್ತು ಬಾ, ಕರ್ಕೊಂಬಾ. ನಾನು ಯಾವಾಗ ಬಂದ್ರೂ ಇದೇ ಮೂಲೆಗೆ ಹಾಕೋದು ಗಾಡಿ, ಯಾಕಂದರೆ ಇಲ್ಲಿ ಗಾಳಿ ಚೆನ್ನಾಗಿ ಬರುತ್ತೆ. ಆ ಕಡೆ ಎಲ್ಲ ಸೈಡ್ ಹಾಕಿದ್ರೆ ಮಾತಾಡಿಸ್ತಾರೆ, ಇಲ್ಲಿ ಹಾಕಿದ್ರೆ ಮಾತಾಡ್ಸಲ್ಲ. ಮತ್ತು ಇಲ್ಲಿ ಅಡುಗೆ ಮಾಡಿದ್ರು ಏನು ಅಬ್ಜೆಕ್ಷನ್ ಇಲ್ಲ. ಇವಾಗ ಇಲ್ಲೇ ನಿಲ್ಸಿ ಅಡುಗೆ ಮಾಡಿದ್ದೀವಿ ನಾವು. ಇಲ್ಲಿ ನೋಡಿ ವಾತಾವರಣ ಎಷ್ಟು ಸಖತ್ತಾಗಿದೆ. ನಾನು ಹೋಗಕ್ಕೆ ಮೂಡಿಲ್ಲ ಅಂದರೆ ಇಲ್ಲೇ ನಿಂತ್ಕೊಳೋದು. ಎದ್ದಿದ್ದೆ 8 ಗಂಟೆಗೆ. ಏನು ಮಾಡ್ತೀರಾ ಗುರು, ಕಂಡಿರೋ ಡ್ರೈವರ್ನ, ಪರಿಚಯ ಇರೋ ಡ್ರೈವರ್ನ ಬೇರೆ ಸ್ಟೇಟ್ನಾಗ ಯಾವತ್ತೂ ಕೈ ಬಿಟ್ಟು ಹೋಗ್ಬಾರ್ದು. ಅಲ್ಲಿ ಹೊಸ ಬ್ಯಾಟ್ರಿ ಹಾಕ್ಸ್ಲಿಲ್ಲ ನಿನ್ನೆ. ಹೊಸ ಬ್ಯಾಟ್ರಿ ಹಾಕ್ಸಿದ್ರೆ ಏನೂ ಆಗ್ತಿದ್ದಿಲ್ಲ. ಹೊಸ ಬ್ಯಾಟ್ರಿ ಹಾಕ್ಸಿಲ್ಲ, ಯಾಕಂದ್ರೆ ಅವು ಕಂಪ್ನಿ ಇರಲಿಲ್ಲ, ಅಮ್ರಾನ್ ಎಕ್ಸೈಡು ವಾಪಿನಾಗ ಹಾಕ್ಸ್ಕೊಂಡ್ರೆ ಆತು ಅಂತೇಳಿ ಬಂದಿದ್ದು. ಇವಾಗ ನೋಡಿ ಚಿತ್ರಗೀತೆ ರೆಡಿ ಆಗೈತೆ ಆಲೆ. ಇವಾಗೇನು ಊಟ ಮಾಡ್ಬೇಕಷ್ಟೇ. ನೋಡಿ ನಿನ್ನೆನೂ ಚಿತ್ರಗೀತೆ, ಇವತ್ತು ಚಿತ್ರಗೀತೆ. ಇವತ್ತು ನಾವು ಯಾಕೆ ಈ ಥರ ಆಟ ಆಡಿದೀವಿ ಅಂದರೆ, ಸಂಡೇ ಹಾಲಿಡೇ ಅಂತೇಳಿ ಖಾಲಿ ಆಗಲ್ಲ ಅಂತೇಳಿ ನೆಗ್ಲೆಕ್ಟ್ ಮಾಡಿದ್ದು. ದೂರ ಇಲ್ಲ, 100 ಕಿಲೋಮೀಟ್ರ್ ದೂರ ಅಷ್ಟೇ ಇದು ಇರೋದು ನಾವು ನಾನಪ್ಪಂಡಾಗೆ. ಹಳೆ ರೋಡ್ನಾಗ ಹೋಗ್ಬೇಕು, ರೋಡ್ ಬೇರೆ ಕ್ಲೋಸ್ ಮಾಡಿದ್ದಾರೆ. ನಾನು ಯಾವುದೋ ಕ್ಯಾಂಪರ್ ಬಂದಿದ್ದು ನೋಡಿ, ಯಾಕೆ ಗುರು ಇಲ್ಲಿ ಬರ್ತಾ ಇದೆ ಅಂತ ಅಂದ್ಕೊಂಡೆ. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಿದೆ. ಇನ್ನು ಬಿಸಿಲು ಬೇರೆ ಐತೆ. ಘಾಟ್ನಾಗೆ ಟೈರೆಲ್ಲ ತಣ್ಣಗೆ ಮಾಡ್ಕೊಂಡು ಹೋಗ್ಬೇಕು. ಹೋಗೋಣ, ಬಿಟ್ಟು ಹೋಗಕ್ಕೆ ಬರಲ್ಲ ಬೇರೆ ಸ್ಟೇಟ್ನಾಗೆ. ನಮ್ಮ ಕರ್ನಾಟಕದವ್ರನ್ನ ಬಿಟ್ಟು ಹೋಗಲ್ಲ ನಾವು, ಅದ್ರಾಗಿರೋ ಪರಿಚಯ ಇರೋರ್ನ ಹೆಂಗೆ ಬಿಟ್ಟು ಹೋಗೋಣ ಹೇಳಿ. ತಿಂಡಿ ಮಾಡಿ ಸಿಗೋಣ ಬನ್ನಿ. 10:30 ಆಯ್ತು ಬಿಡೋಷ್ಟೊತ್ತಿಗೆ. ಏನು ಮಾಡ್ತೀರಾ, ಗೊತ್ತಿರೋರ್ನ ಫ್ರೆಂಡ್ಸ್ನ ಬಿಟ್ಟು ಹೋಗ್ಬಾರ್ದು. ನಡ ನೀರಲ್ಲಿ ಕೈ ಬಿಟ್ಟಂಗೆ ಆಗ್ಬಿಡ್ತತೆ. ಅದು ಬಿಟ್ಟೋಗೋ ಜಾಯಮಾನನೇ ಅಲ್ಲ ನಮ್ಮದು. ಅದರಲ್ಲೂ ಬೇರೆ ಸ್ಟೇಟ್ ಆಗಿದ್ದೀವಿ ಅಂದರೆ ಬಿಟ್ಟೇ ಹೋಗಲ್ಲ ನಾವು. 1 ಗಂಟೆ 2 ಗಂಟೆ ಇವತ್ತು ಖಾಲಿ ಆಗೋದು ನಾಳೆ ಖಾಲಿ ಆಗಿಬಿಡ್ಲಿ, ಬಿಟ್ಟೋಗೋ ಚಾನ್ಸೇ ಇಲ್ಲ. ಟೈರ್ ರೆಡಿ ಮಾಡಿಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಆ ಗಾಡಿಗೆ ಶೆಲ್ಫ್ ಇಲ್ಲ, ಅದನ್ನ ಹಂಗಾಗಿ ನಾವು ಬಿಟ್ಟೋಗಲ್ಲ.
ಮುಂದೆ ಬಿಟ್ಟು ನಿನ್ ಮುಂದೆ ನಡಿ ಅಂತೇಳಿ. ರೋಡು ಕ್ಲಿಯರ್ ಇದ್ದಂಗೆ ಐತೆ. ಘಾಟಿಗೆ ಹೋದ್ಮೇಲೆ ಗೊತ್ತಾಗೋದು. ಘಾಟ್ ಏನೊಂದು 18-20 ಕಿಲೋಮೀಟ್ರ್ ಐತೆ, ಕರಂಜಲಿ ಘಾಟು. ಅಲ್ಲಿ ನಮ್ಮ ಫ್ರೆಂಡ್ ಗೆಳೆಯ ಕಾಯ್ತದ ನಮಗೋಸ್ಕರ, ನಮ್ಮ ಡ್ರೈವರು ಶೇಖ್ ಸಮೀರು. ಅವನ ಹತ್ರ ಹೋಗೋಣ. ಯಾವ್ದು ಗುರು ಇದು, ಗಾಡಿ ಕೆಟ್ಟೋಗ್ಬಿಟ್ಟತೆ. ಒಳ್ಳೆ ಟೌನ್ನಾಗ ಬರ್ಬೇಕಾದ್ರೇ ಓವರ್ಟೇಕ್ ಮಾಡೋದು ಇವರು. ಇಲ್ಲಿ MH 14, 16 ಗಾಡಿಯರಂತೂ ಸುಮ್ಮನೆ ತಾರ ಆಡ್ತಿರ್ತಾರೆ, 14, 15, 16. ಇವಾಗ ಈ ಊರು ದಾಟಿ ಹೋಗೋದೆ. ಇಲ್ಲಿ ಬಂದು ಇದು ಕಾಯಿ ಪಲ್ಯ ತಗೋಬೇಕಾಗಿತ್ತು. ಇಲ್ಲೇನು ತಗೊಳೋದು ಬೇಡ, ಅಲ್ಲಿ ಹೋಗಿ ತಗೊಳೋಣ ಅಂತ ಮುಂದೆ. ಕರ್ಪಡ ಘಾಟ್ ಹತ್ರ ಹೆಂಗೋ ಒಂದು ಅರ್ಧ ಗಂಟೆ ನಿಲ್ಲಿಸ್ತೀನಲ್ಲ, ಅಲ್ಲೋಗಿ ತಕೊಂಡು ಹೋಗೋಣ ಬನ್ನಿ. ಘಾಟ್ ಮೇಲೆ ಹೋಗಿ ಸಿಗೋಣ.
ಘಾಟಿಗೆ ಬಂದೀವಿ ನೋಡಿ. ಇವಾಗ ಎಕ್ಸ್ಟ್ರಾ ಗೇರ್ನೇ ಹಾಕ್ಕೊಂಡು ಇಳಿಸ್ತಾ ಇದ್ದೀನಿ. ಇದು ಎಂಟ್ರೆನ್ಸು, ಘಾಟ್ ಎಂಟ್ರೆನ್ಸ್ನಾಗೆ. ಈ ಬೈಕ್ನವ್ರಿಗೆ ಒಂಚೂರು ತಾಳ್ಮೆ ಅನ್ನೋದೇ ಇರಲ್ಲ ಗುರು, ಬರೀ ಅರ್ಜೆಂಟ್ನಾಗ ಬರ್ತಿರ್ತಾರೆ. ಈ ಟರ್ನಿಂಗ್ಗಳಿಗೆ ಈ ಥರ ಓವರ್ಟೇಕ್ ಮಾಡ್ತಾರಲ್ಲ, ಅಪೋಸಿಟ್ ಕಾರು ಯಾವ ಥರನ ಸ್ಪೀಡಾಗಿ ಬಂದರೆ ಮುಗ್ದೆ ಹೋತು. ಅವ್ರಿಗೆ ಗುದ್ದಿ ನಮ್ಮ ಕಡೆಗೆ ಬಿದ್ದುಬಿಡ್ತಾರೆ ಬಂದು ನಮ್ಮ ಗಾಡಿ ಅಡಿಗೆ. ನಾನು ಫೋನ್ ತಗೊಂಡು ಫೋಸ್ ಕೊಡ್ತಿಲ್ಲ, ಯಾವುದೋ ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಮಾತಾಡ್ತಿದ್ದೆ. ಇನ್ನು ಅದೇ ಟೈಮ್ಗೆ ವೀಡಿಯೋ ಮಾಡಿದ್ದಾನೆ. ಬೈಕೇ ಬೇಡ್ರಿ ಪೂರ ಇದು ಡ್ರೈವಿಂಗ್ ಮಾಡ್ಬೇಕಾದ್ರೆ ಫೋನ್ನಾಗ ಮಾತಾಡ್ತಾನೆ ಅಂತೇಳಿ. ಘಾಟ್ನಾಗೆ ಘಾಟ್ ಇಳಿಸ್ಬೇಕಾದ್ರೆ ಅದು ಇಂಪಾರ್ಟೆಂಟ್ ಮ್ಯಾಟ್ರ್ ಆಗಿರೋದ್ರಿಂದನೇ ಮಾತಾಡ್ತಿರೋದು, ಇಲ್ಲಾಂದರೆ ಮಾತಾಡ್ತಿದ್ದಿಲ್ಲ. ನೋಡಿ, ಘಾಟಿನ ವ್ಯೂ ಹೆಂಗೆ ಕಾಣ್ತಿದೆ ನೋಡಿ, ಸಖತ್ತಾಗಿದೆ. ನಮ್ಮ ಕ್ಯಾಮ್ರಾಮ್ಯಾನು ನಮ್ಮ ಹುಡುಗ ಹುಡುಗ ಇವನು ಅಳಬ ಮೊದಲೇ ಬರ್ತಿದ್ದ 14 ಇಲ್ಲಾಗೆ. ಇವನು ಇನ್ನೊಂದು ಟ್ರಿಪ್ ಬರ್ತಾನೆ ಅನ್ನೋದು ಗ್ಯಾರಂಟಿ ಇಲ್ಲ ನನಗೆ. ನೋಡಿ, ವ್ಯೂ ಹೆಂಗೆ ಕಾಣ್ತಾಯಿದೆ. ಘಾಟ್ ಜಾಮ್ ಆಗ್ದಂಗಿದ್ರೆ ಸಾಕು ಅಂತ ಬರ್ತಾ ಹೋಗ್ತಾ ಇದ್ದೀವಿ. ಗುರು, ಜಾಮ್ ಆಗ್ಬಿಟ್ಟತ್ ಗುರು. ಅಲ್ಲಲ್ಲೇ ಕಾಣ್ತಿದೆ ನೋಡಿ ಮುಂದ್ಗಡೆ, ಕೆಳಗಿನ ಟರ್ನಿಂಗ್ನಾಗೆ ಫುಲ್ ಜಾಮ್ ಆಗ್ಬಿಟ್ಟತೆ. ಅಂದರೆ ಟ್ರಾಲರಿಂದನೇ ಜಾಮ್ ಆಗೋದು. ನಿಧಾನಕ್ಕೆ ಹೋಗ್ತಿರ್ತವೆ, ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಇಳಿದು ಹೋಗ್ತೀವಿ ನೋಡಿ. ಅಲ್ಲೆಲ್ಲ ಫುಲ್ ಎರಡು ಟರ್ನಿಂಗ್ನಾಗೆಲ್ಲ ಕಾಣ್ತಿದಾವೆ ನೋಡಿ. ಜಾಮ್ ಇದ್ದೇ ಇರ್ತತೆ ಇಲ್ಲಿ ಯಾವಾಗ್ಲೂ, ಯಾಕಂದರೆ ರೋಡ್ ಸರಿ ಇಲ್ಲಲ್ಲ, ಹಂಗಾಗಿ ಜಾಮ್ ಕಂಡೇ ಕಾಣ್ತತೆ ನಮಗೆ. ಏನು ಮಾಡೋಂಗಿಲ್ಲ, ನಾವು ಜಾಮ್ ಬಗೆಹರಿಸ್ಕೆ ಜಾಮ್ನಾಗೆ ಹೋಗಲೇಬೇಕು. ಇದು ಬನ್ನಿ, ಇನ್ನೇನು ಜಾಮ್ ಬಂತು, ಗಾಡಿ ನಿಲ್ಲಿಸಿ ಸಿಗೋಣ.
ನೋಡ್ಗುರು, ಇವಾಗ ಬಂದ್ರೂ ಘಾಟ್ ಜಾಮ್ ಆಗೈತೆ, ಫುಲ್ ಗಾಡಿ ನಿಂತವೆ ಎರಡು ಮೂರು ಟರ್ನಿಂಗ್ನಾಗನ್ನ. ನಾವು ಇವಾಗ ಘಾಟ್ ಇಳಿಯೋದು ಎಷ್ಟೊತ್ತಾಗ್ತತ್ತೋ ಇನ್ನು. ಫುಲ್ ಜಾಮ್ ಆಗಿಬಿಟ್ಟಿದಾವೆ ನೋಡಿ. ನಾವು ಬೆಳಿಗ್ಗೆ ಒಂಚೂರು ಬೇಗ ಬರ್ಬೇಕಾಗಿತ್ತು, ಬೇಗ ಪಾಸ್ ಆಗ್ತಿದ್ವಿ ಗುರು. ಫುಲ್ ಗಾಡಿ ಜಾಮ್ ಆಗಿದಾವೆ ನೋಡಿ. ಪೆಟ್ರೋಲ್ ಬಂಕ್ ತಕನ್ನ ಜಾಮ್ ಅದಾವ ಗುರು. ಯಾಕಂದರೆ ಅಲ್ಲೊಂದು ಟರ್ನಿಂಗ್ ಐತಲ್ಲ, ಎಲ್ಲಂದ್ರೆ ಈಗ ಈ ಟರ್ನಿಂಗ್ನಾಗೆ ಗುಂಡಿ ಬಿದ್ದಿದ್ದಾವೆ, ಅಲ್ಲಿ ಗಾಡಿ ಕಟ್ಟಾಗಲ್ಲ, ಅದಕ್ಕೆ ಜಾಮ್ ಆಗ್ತಿರೋದು. ಮತ್ತು ಇಲ್ಲೊಂದು ಟರ್ನಿಂಗು, ಅದೊಂದು ಟರ್ನಿಂಗು, ಇವೆರಡು ಟರ್ನಿಂಗ್ನಾಗ ಹಂಗೆ ಅಷ್ಟೇ. ಏ ಗುರುವ, ಇಂಜಿನ್ ಬ್ರೇಕ್ ಆಫ್ ಮಾಡೋ, ಇಂಜಿನ್ ಬ್ರೇಕ್ ಆಫ್ ಮಾಡು. ಅಲ್ಲಿ ಸ್ವಿಚ್ ಒತ್ತಿದ್ನಲ್ಲ, ಇಂಜಿನ್ ಸಿಂಗಲ್ ಐತೆ ನೋಡು, ಸಿಂಬಲ್ ಅದು ಆಫ್ ಮಾಡು. ನೋಡು ಗುರು, ಎಷ್ಟು ಸಖತ್ತಾಗಿದೆ ವ್ಯೂ, ಸೂಪರ್ ಆಗಿದೆ ನೋಡಿ. ಇನ್ನು ಅಲ್ಲಿ ಮ್ಯಾಲೆ ನಿಲ್ಲಿಸ್ಬೇಕಾಗಿತ್ತು. ಇದೆ ನೋಡಿ ನಮ್ಮ ಫ್ರೆಂಡಿನ ಗಾಡಿ ಗ್ಲೋಬಲ್ಲು, ಸೂಪರ್ ಆಗಿದೆ ನೋಡಿ. ನಾನು ಘಾಟ್ ಮೇಲೆ ಇಲ್ಲಿ ಘಾಟ್ ಹತ್ರ ಗಾಡಿ ನಿಲ್ಸಿ ಇವತ್ತೇ ಮ್ಯಾಗಲಿಂದ ಕೂತ್ಕೊಂಡು ವೀಡಿಯೋ ಮಾಡ್ತಿರೋದು. ಫುಲ್ ಗಾಡಿಗಳೇ ಅಂದರೆ ಗಾಡಿ ಇದ್ದಾವೆ. ಇನ್ನು ಆ ಕಡೆ ಹೋದ್ರೆ ಅಲ್ಲೊಂದಾಗೆ, ಆ ಕಡೆ ಹೋದ್ರೆ ಸಖತ್ತಾಗಿ ಕಾಣುತ್ತೆ ನೋಡಿ. ಫುಲ್ಲು ಒಂಚೂರು ಮಂಜು ಬೀಳ್ಬೇಕು ಗುರು, ಬೆಳಗ್ಗೆ ಟೈಮ್ ಸಖತ್ತಾಗಿ ಕಾಣುತ್ತೆ ನೋಡಿ. ಗಾಡಿ ಮೂವ್ ಆಗ್ತಿದ್ದಾವೆ, ಆ ಕಡೆನೂ ಬರ್ತಿದ್ದಾವೆ. ಕೆಳಗೆ ಇಳಿದು ಬಿಡೋಣ ನಾವು ಬೇಗ ಬನ್ನಿ. ನೋಡಿ ಫುಲ್ ಗಾಡಿಗಳಿದ್ದಾವೆ. ಎಷ್ಟೊತ್ತಾಗುತ್ತೋ ನಾವು ಘಾಟ್ ಇಳಿ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗ್ತತೆ, ವಾಪಿ ಮುಟ್ಟೋ ಅಷ್ಟೊತ್ತಿಗೆ ಸಾಯಂಕಾಲ ಆಗ್ತತೆ ನೋಡಿ. ನಮ್ಮ ಗಾಡಿ ಇಲ್ಲಿ ಇದೆ. ಯಾವಾಗಲೂ ಬಂದರೆ ಬರೀ ಜಾಮ್ನಾಗೆ ಸಾಯ್ತಾ ಇದೀವಲ್ಲ ಗುರು, ನಮ್ಗೇನಾಗೈತೋ ಏನೋ. ಎಲ್ಲಿ ನೋಡಿದ್ರು ಜಾಮು ಜಾಮು. ಈಗ ಎಲ್ಲೋದ್ರೂ ಬರೀ ಜಾಮ್ನಾಗ ಸಿಕ್ಕಾಕೊಳದ ಬಂತು ನಾವು.
ಏನ್ ಮಾಡೋದಣ್ಣ ಹಿಂಗಾದ್ರೆ?
ಏನು ಮಾಡಂಗಿಲ್ಲ ನೋಡಲ್ಲ ಹೆಂಗಾಗಿದಾವ ಟೈರ್ ನಮ್ಮವು. ಒರಿಜಿನಲ್ ಟೈರ್ ಅಂತೀಯಲ್ಲ,
ಇಲ್ಲ, ಒರಿಜಿನಲ್ ಟೈರ್ ಇಟ್ಕೊಂಡು ನೀನ್ ಅಣ್ಣ ಹೆಂಗ್ ಮಾಡ್ತಿದ್ಯಾ?
ಟೈರ್ ನೋಡೋಣ, ಆ ಮುಂಜಾನೆ ತಲೆಯಾಗ ಹೋಗಿದಾವೆ ನೋಡು. ಈ ಟೈರ್ನಾಗ ವಾಪಸ್ ಹೋಗೋದು ಡೌಟ ಊರಿಗೆ ನಾವು.
ಹಿಂಗೇನಪ್ಪ, ರೋಡಲ್ಲೇ ಹೊಸ ಟೈರ್ ಕೊಡ್ತಾರೆ.
ರೋಡಲ್ಲೇ ಹಾಕ್ಸ್ತೀವಿ ನಾವು, ಇಲ್ಲೇ ಇದಾವಲ್ಲ ಇನ್ನು. ಇವೆಲ್ಲ ಸ್ಟೆಪ್ನಿ ಲಿಫ್ಟ್ನಾಗ ಇರೋವರೆಗೂ ಎದ್ರಲ್ಲ ನಾನು. ಅದೆಷ್ಟು ಪಟಾಕಿ ಹಾರ್ತಾವ ಹಾರ್ಲಿ ದೀಪಾವಳಿಗೆ, ನಮ್ಮ ಸಾವ್ಕಾರ ಕೊಡ್ತಾನೆ ಇರೋದೆ ಪಟಾಕಿನ. ಇವಾಗ ಜಾಮ್ ಕ್ಲಿಯರ್ ಆಗ್ತೈತೆ ಅಂದರೆ ನಿಧಾನಕ್ಕೆ ಹೋಗ್ತಾ ಇದೆ ಒಂದೊಂದು ಎರಡೆರಡು ಗಾಡಿ ನಿಧಾನಕ್ಕೆ ಹೋಗ್ತಾ ಇದೀನಿ ನೋಡಿ. ಮೂರನೇ ಗೇರ್ ಹಾಕ್ಕೊಂಡು ಐದನೇ ಗೇರ್ನಾಗ ಇಳಿದು ಹೋಗ್ತಿದ್ದೆ, ಜೋರಾಗಿ ಹೋಗ್ಬಾರ್ದು ಅಂತೇಳಿ ನಿಧಾನಕ್ಕೆ ಹೋಗ್ತಿರೋದು ನೋಡಿ. ಆಪೋಸಿಟ್ ಎಷ್ಟು ಗಾಡಿ ಬರ್ತಿದ್ದಾವೆ. ಆಪೋಸಿಟ್ ಗಾಡಿ ಬರ್ಬೇಕಾದ್ರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ನಾವು, ಹೇಳಿ ಕೇಳಿ ಬರಲ್ಲ. ಹಗಲೆಲ್ಲ ಬ್ರೇಕ್ ಹೊಡೆದು ಹೊಡೆದು ವ್ಯಾಕಮ್ ಖಾಲಿ ಆಗಿಬಿಡ್ತೈತೆ. ಗಾಡಿಯಿಂದ ದೂರನೇ ಇರಬೇಕು ಘಾಟ್ ಹತ್ಬೇಕಾದ್ರೆ ಇಳಿಬೇಕಾದ್ರೆ ಮಾತ್ರ. ನಾವು ಯಾವುದೇ ಘಾಟ್ನಾಗ ಹೋಗಿ ಎಲ್ಲನೇ ಹೋದ್ರು ಇದೇ ಹೇಳೋದು. ಕರಂಜಲ್ಲಿ ಬಂದು 4 ಕಿಲೋಮೀಟ್ರ್ ಅಷ್ಟೇ ಇರೋದು. ಅಂದರೆ ಈ ಘಾಟು ಅಷ್ಟು ದೊಡ್ಡದೇನಲ್ಲ, ಚಿಕ್ಕ ಘಾಟು. ಈ ಘಾಟ್ನಾಗ ಏನಂತ ಆಕ್ಸಿಡೆಂಟ್ ಆಗಲ್ಲ. ಆ ಕಡೆ ಲಾಸ್ಟ್ ಘಾಟ್ ಐತ್ ಗುರು, ಆ ಘಾಟು ಭಾರಿ ಡೇಂಜರ್ ಘಾಟು. ನನಗೊಬ್ರು ಕ್ವಶನ್ ಹಾಕಿದ್ರು ಕಮೆಂಟ್ ಬಾಕ್ಸ್ನಾಗ, ಯಾರಂದ್ರೆ ನಿಪ್ಪಾಣಿ ಅಂತೆ, ನಿಪ್ಪಾಣಿನ ಸಂಕೇಶ್ವರ ಗೊತ್ತಿಲ್ಲ, ಒಟ್ಟು 23 ಪಾಸಿಂಗ್ ಅಂತ ಹಾಕಿದ್ರು. ನೀವು ಓಡಾಡೋದು ಘಾಟ್ ಹೆಸ್ರು ಹೇಳಿ ಅಂತೇಳಿ. ಅದು ಘಾಟ್ ಎಲ್ಲಿ ಬರುತ್ತಂದ್ರೆ ಇದು ನಾಸಿಕಿಂದ ವಾಪಿಗೆ ಹೋಗೋ ರೋಡ್ನಾಗೆ ಧರ್ಮಪುರಿ ಘಾಟ್ ಅಂತಾರೆ, ಕರ್ಪಡ ಘಾಟ್ ಅಂತಾರೆ. ನಾವು ಕರ್ಪಡ ಘಾಟ್ ಅನ್ನೋದು, ಅದು ಲಾಸ್ಟ್ ಘಾಟ್ ಅದು. ಇವಾಗ ಇಳ್ದೋಗ್ತಿದೀವಿ ನೋಡಿ ಈ ಕಡೆನೆ. ಅಲ್ಲಿ ಟರ್ನಿಂಗ್ನಾಗ ಗುಂಡಿ ಬಿದ್ದಿದ್ದಾವೆ ಫುಲ್ಲು. ಇಲ್ಲೇ ಮ್ಯಾಗ್ಲಿದ್ದ ಬಂದಿರೋದು. ಮುಂದೆ ಮಾತ್ರ ವ್ಯೂ ಸಖತ್ತಾಗಿದೆ. ಆ ಕಡೆ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅಂದರೆ ಗಾಡಿಗಳು ಅಡ್ಡ ಇದಾವೆ ನಮ್ಮ.
ಆ ಕಡೆ ಘಾಟ್ನಾಗೂ ಜಾಮ್ ಇರುತ್ತೆ, ಈ ಕಡೆ ಘಾಟ್ನಾಗೂ ಜಾಮು. ಕಾರಣ ಏನಂದ್ರೆ ಇಲ್ಲಿ ಟರ್ನಿಂಗ್ನಾಗ ಗುಂಡಿ ಇದಾವೆ. ಗುಂಡಿ ಹತ್ರ ಹೋಗಿ ತೋರಿಸ್ತೀನಿ. ಇದೇ ಟರ್ನಿಂಗ್ನಾಗೆ ಫುಲ್ ಗುಂಡಿ ಇರೋದು. ಹಿಂದಕ್ಕೂ ನೋಡ್ಬೋದು, ಹಿಂದೆನೂ ಎಷ್ಟು ಗಾಡಿ ಬರ್ತಾ ಇದಾವೆ, ಫುಲ್ ಗಾಡಿ ಇದಾವೆ ನೋಡಿ. ಮೇನು ಇದೊಂದು ಟರ್ನಿಂಗು, ಅದೊಂದು ಟರ್ನಿಂಗ್, ಕೆಳಗಡೆ ಅಲ್ಲೊಂದೈತೆ. ಇವೆರಡು ಟರ್ನಿಂಗ್ನಾಗೆ ಬೀಳೋ ಜಾಸ್ತಿ ಜಾಮ್ ಆಗೋದು. ಅಲ್ಲಿ ನೋಡ್ತಾ ಇರ್ಬೋದು ನೀವು ಗುಂಡೆಗೆ, ಇದು ಟರ್ನಿಂಗ್ ಎಷ್ಟು ದೊಡ್ಡ ಗುಂಡಿ ಬಿದ್ದಾವ ಅಂತೇಳಿ. ಹೈಟ್ ಲೋಡ್ ಗಾಡಿ ಬಂದರೆ ಪಕ್ಕ ಬೀಳ್ತಾವ ಗುರು ಈ ಗುಂಡಿನಾಗೆ. ಹೈಟ್ ಲೋಡ್ ಗಾಡಿಯರು ಹುಷಾರಾಗಿ ಇಳಿಸ್ಕೊಂಡು ಹೋಗ್ಬೇಕು. ಕಂಟೈನರ್ನರು ನೋಡಿ, ಇದಕ್ಕೆ ಜಾಮ್ ಆಗೋದು. ನಾವೇನು ಮಾಡ್ಬೇಕಂದ್ರೆ ಫುಲ್ ಲಾಂಗ್ ಆ ಕಡೆಗೆ ಲಾಂಗ್ ತಕೊಂಡು ಇಳಿಸ್ಬೇಕು. ಅಲ್ಲಿನೂ ಗುಂಡಿ ಬಿದ್ದಿದಾವೆ ನೋಡಿ ಎಷ್ಟಕ್ಕೊಂದು. ಅಣ್ಣಚ್ಚಿ ಬರ್ದಂಗೆ ಇದ್ದಿದ್ರೆ ನಾನು ಇಲ್ಲೇನೆ ಇಳಿಸ್ತಿದ್ದೆ ಹಿಂಗೆ. ಇವಾಗ ನಾವು ಲಾಂಗ್ ತಕೊಂಬೇಕು ಸೈಡಿಂದ. ಆ ಕಡೆ ಗಾಡಿ ಇದು ಗುಂಡೆಗೆ ಜಾಸ್ತಿ ಬಿಡಬಾರ್ದು. ಟರ್ನಿಂಗ್ನಾಗ ಏನಾಗ್ತದಂದ್ರೆ ಗಾಡಿ ಬಗ್ಗಿದ್ರೆ ನಮಗೂ ಭಯ ಆಗ್ತತೆ, ಮತ್ತು ಇವು ಪರ್ಚ್ ಬೋಲ್ಟ್ ಕಟ್ ಆಗ್ತಿರ್ತವೆ ಈ ಥರ ಗುಂಡಿಗಳಾಗೆ. ನೋಡಿ ಹೆಂಗೈತಿದು, ತಮ್ಮ ತೋರಿಸ್ತೀನಿ ನೋಡಿ. ಟರ್ನಿಂಗ್ನಾಗ ಎಷ್ಟು ಗುಂಡಿ ಬಿದ್ದಿದ್ದಾವೆ, ಇನ್ನೂ ಜಾಮ್ ಇದ್ದಾವೆ. ಇನ್ನು ಮುಂದೆ ಒಂದು ಐತೆ ಟರ್ನಿಂಗು, ಅಲ್ಲಿನೂ ಅಷ್ಟೇ. ಇವೆರಡು ಟರ್ನಿಂಗ್ ಇಳ್ದೋದ್ರೆ ನಾವು ಇಳ್ದೋದಂಗೆ. ಮತ್ತೆ ಲಾಸ್ಟಿಗೆ ಒಂದು ಟರ್ನಿಂಗ್ ಐತೆ, ಅಲ್ಲಿ ಮೊನ್ನೆ ಡಾಂಬರ್ ಹಾಕರು. ನಾನು ಲಾಸ್ಟ್ ಟ್ರಿಪ್ ಬಂದು ಹೋದಾಗ ಹಿಂದೂಪುರಿಗೆ ಪೌಡ್ರ್ ತುಂಬ್ಕೊಂಡು ಹೋದ್ನಲ್ಲ ಆ ಟ್ರಿಪ್ನಾಗೆ. ಇವಾಗ ನೋಡ್ಬೇಕು ಅಲ್ಲಿ ಹೋಗಿ ಹೆಂಗೈತೆ ಏನು ಅಂತೇಳಿ. ವ್ಯೂ ಮಾತ್ರ ವ್ಯೂ ಪಾಯಿಂಟ್ ಸಖತ್ತಾಗಿದೆ ನೋಡಿ. ಇನ್ನು ಮೇಲ್ಗಡೆನೂ ಸಖತ್ತಾಗಿದೆ ನೋಡಿ. ಇನ್ನೊಂದು ಟರ್ನಿಂಗ್, ಒಂದು ಟರ್ನಿಂಗ್ ನೋಡಿ ಘಾಟು. ಇಲ್ಲೇ ಗುಂಡಿಗಳು ಜಾಸ್ತಿ ಇರೋದು. ಮಣ್ಣು ಹಾಕಿದಾರ ಅನ್ಕೊಂಡಿದ್ದು, ಮಣ್ಣೆಲ್ಲ ಡಾಂಬರ್ ಹಾಕಿದಾರ ಅನ್ಕೊಂಡ್ರೆ ಏನು ಹಾಕಿಲ್ಲ ನೋಡಿ. ಅವ್ನು ಯಾರೋ ಗುರು ಹಂಗೆ ಬರ್ತಾ ಇದ್ದಾನೆ, ಗಾಡಿ ಕಟ್ಟಾಗಲ್ಲ ಅಂದ್ರೂ. ಹ್ಞೂ ನಿಲ್ಲಿಸ್ಕೊಳಪ್ಪ, ನಿಲ್ಲಿಸ್ಕೆ ನಿಲ್ಲಿಸ್ಕೆ, ನೋಡೋಣ ಕಟ್ ಆಗ್ತತಿಲ್ಲ ಅಂತ ಟ್ರೈ ಮಾಡೋಣ ಒಂದ್ಸಲಿ. ಹಿಂದೆ ಬೇರೆ ಗಾಡಿ ಹತ್ರ ಬರ್ತೈತೆ. ಹಾಂ, ಹೆಂಗೆಂಗ ಕಟ್ಟಾತ್ ಗುರು. ಭಾರಿ ಅರ್ಜೆಂಟ್ನಾಗ ಇರ್ತಾರೆ. ಟರ್ನಿಂಗ್ನಾಗೆ ಗಾಡಿ ಕಟ್ಟಾಗಬೇಕಾದ್ರೇ ಬರೋದು. ನೀವು ಎಲ್ಲ ಯಾವ ಘಾಟ್ನಾಗನ್ನ ಹೋಗಿ ನೋಡಿ, ದೊಡ್ಡ ಗಾಡಿ ತಗೊಂಡು ನಾವು ಟರ್ನ್ ಹೊಡಿತಿರ್ತೀವಲ್ಲ, ಅದೇ ಟೈಮ್ನಾಗೆ ಜಾಸ್ತಿ ಬರೋದು ಗಾಡಿಗಳು ಕೆಳಕ್ಕೆ ಇಳ್ದು. ಇಲ್ಲ ಹತ್ತು ಬರ್ತಿರ್ತಾವೆ, ಇಳಿಯರ್ಗೆ ಅಡ್ಡ ಹೋಗ್ತವೆ, ಇಲ್ಲ ಹತ್ತರ್ಗೆ ಅಡ್ಡ ಬರ್ತಿರ್ತವೆ. ದೂರನೇ ಇರಲ್ಲ ಏನಿಲ್ಲ ನೋಡಿ. ಘಾಟಲ್ಲಿ ಇಳಿದು ಬಂದ್ವಿ, ಮುಗೀತು. ಇವಾಗ ಇನ್ನು ಆ ಕಡೆ ಘಾಟು, ಪೇಟ್ ಘಾಟು ಅದು ಎಷ್ಟು ಜಾಮ್ ಐತೆ ನೋಡ್ಬೇಕು. ಅಲ್ಲಿನೂ ಅಷ್ಟೇ. ಇಲ್ಲಿ ಈ ಘಾಟ್ನಾಗ ಯಾವ ಥರ ಗುಂಡಿ ಬಿದ್ದಿದ್ದಾವೆ ಅಲ್ಲಿನೂ ಹಂಗೆ ಇರೋದು. ಡಾಂಬರ್ ರೋಡ್ ಇರತ್ತಾಗೆಲ್ಲ ಅಷ್ಟೇ, CC ರೋಡ್ ಇರತ್ತಾಗೆಲ್ಲ ಚೆನ್ನಾಗಿದೆ. ಅದಕ್ಕೆ ಗುರು CC ರೋಡ್ ಮಾಡಿರೋದು. CC ರೋಡ್ ಇದ್ದತ್ತಾಗೆ ರೋಡೇ ಕೆಡಲ್ಲ ಅಂತೇಳಿ. ಕೆಡ್ತತೆ, ಅಷ್ಟೊಂದೇನು ಕೆಡಲ್ಲ. ಈ ಡಾಂಬರ್ ರೋಡ್ ಇರಲ್ಲ ನೋಡಿ. ಇದು ಘಾಟ್ನಾಗ CC ರೋಡ್ ಮಾಡಿಬಿಟ್ರೆ ಸರೋಗ್ತತ್ ನೋಡಿ. ಬನ್ನಿ ಮುಂದೆ ಹೋಗಿ ಸಿಗೋಣ. ನೋಡ್ ಗುರು, ಇವಾಗ ಘಾಟ್ ಹತ್ ಬಂದ್ವಿ. ಜಾಮ್ ಏನಿರ್ಲಿಲ್ಲ, ಎರಡೆರಡು ಟರ್ನಿಂಗ್ನಾಗ ಅಷ್ಟೇ ಗುಂಡಿ ಬಿದ್ದಿದ್ದು, ಜಾಮ್ ಇದ್ದಿದ್ದು.
ಆ ಕಡೆ ಟರ್ನಿಂಗ್ನ ಅಲ್ಲಿ ಆ ಕಡೆ ಘಾಟ್ನಾಗ ಗುಂಡಿ ಬಿದ್ದಿದ್ವಲ್ಲ, ಟರ್ನಿಂಗ್ನಾಗ ಅಷ್ಟೇ ಬಿದ್ದಿದ್ದು. ಇವಾಗೆಲ್ಲ ಟೀ ಅಂಗಡಿ ಹತ್ರ ನಿಲ್ಲಿಸಿ ಟೀ ಕುಡ್ದು ಟೈರ್ ಚೆಕ್ ಮಾಡ್ಬೇಕು. ಯಾಕಂತೀರಾ ಟೈರ್ ತುಂಬ ಅಲ್ಲ, ರೋಡ್ ತುಂಬ ಬರೀ ಕಲ್ಲೆದಿದ್ವು, ಕಲ್ಲು ಜಲ್ಲಿ ಅದೆಲ್ಲ ಕ್ಲೀನ್ ಮಾಡ್ಬೇಕಲ್ಲ ನೋಡಿ. ಅದಕ್ಕೆ ನಿಲ್ಸೋಣ ಅಂತೇಳಿ ಬರ್ತಾ ಇದ್ನಿ. ಅಲ್ಲೇ ನಿಲ್ಲಿಸ್ತಿದ್ದೆ, ಜಾಗ ಇರಲಿಲ್ಲ. ಅಲ್ಲಿ ಹೆಂಗೋ ಪೇಟ ಹತ್ರ ಜಾಗ ಇರುತ್ತಲ್ಲ, ಹಂಸಿದಾವೆ. ಹಂಸ್ಲಿಕ್ಕೆ ಸ್ಲೋ ಮಾಡಿದ್ಮೇಲೆ ಟೈರ್ನಾಗ ಇರೋ ಕಲ್ಲು ತಕೊಂಡ್ರಾತು. ಇನ್ನೇನು ಪೇಟಿಗೆ ಬಂದ್ವಿ. ಪೇಟ್ ದಾಟಿದ್ಮೇಲೆ ಬೈಪಾಸಾಗಿ ನಿಲ್ಸೋದು. ಅದು ನಮ್ಮ ಫ್ರೆಂಡಿಂದು ಗಾಡಿ ಬರ್ತೈತೆ. ಬಿಸಿಲು ತಿಕಾರಿ ಹಂಗೆ ಬಿಸಿಲು ಹೊಡಿತೈತೆ ಗುರು. ನೋಡಿ ಈ ಕಡೆ ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ. ಮಳೆಗಾಲದಲ್ಲಿ ಇನ್ನೂ ಸೂಪರ್ ಆಗಿರ್ತೈತಿ ಇಲ್ಲಿ. ಈ ಟೈಮ್ನಾಗೆ ಒಂಚೂರು ಬಿಸಿಲೈತಲ್ಲ, ಹಂಗಾಗಿ ಇದು ಕಾಣುತ್ತೆ. ಬನ್ನಿ ಪೇಟ್ ದಾಟಿ ಸಿಗೋಣ. ಬಾರ್ಡ್ರ್ ದಾಟಿ ಬಂದೀವಿ ನೋಡಿ. ಇವಾಗ ಟೋಲ್ ಸಿಗ್ತತೆ. ಈ ಕಡೆ ವ್ಯೂ ಪಾಯಿಂಟ್ ಸಖತ್ತೈತಲ್ಲ ಲೆಫ್ಟ್ ಸೈಡಿಗೆ. ನಿಲ್ಸೋಣ ಅನ್ಕೊಂಡ್ರೆ ಯಾಕೋ ನಿಲ್ಸಕ್ ಮೂಡಿಲ್ಲ. ಟೀ ಕುಡಿಯೋಕಿಲ್ಲಿ ಟೀ ಅಂಗಡಿನೂ ಇಲ್ಲ, ಏನಿಲ್ಲ, ಅದಕ್ಕೆ ನಿಲ್ಲಿಸ್ತಿಲ್ಲ ನೋಡಿ. ಆ ಕಡೆ ಎಷ್ಟು ಸಖತ್ತಾಗಿದೆ ವ್ಯೂ ಪಾಯಿಂಟ್ ಮಾತ್ರ. ಬೆಳಗ್ಗೆ ಹೊತ್ತು ಬಂದ್ರೆ ಇನ್ನೂ ಸಖತ್ತಾಗಿ ಕಾಣುತ್ತದು. ಆದ್ರೆ ನಾವು ಮಧ್ಯಾಹ್ನಕ್ಕೆ ಬಂದ್ವಿ. ಬರ್ಬೇಕಾದ್ರೆ ಬೆಳಗ್ಗೆ ಹೊತ್ತೇ ಬರೋದು. ಬರೋಣಂತೆ. ಇದು ಯಾವುದೋ ಹುಬ್ಳಿ ಗಾರ್ಡನ್ ಭಾರಿ ಕಾಟ ಕೊಡೋನ್ ಗುರು. ಇವಾಗ ಸೈಡ್ ಬಿಟ್ಟ ಅಲ್ಲಿ ಗುಂಡಿ ಇರೋದಕ್ಕೆ. ಅವಾಗ್ಲಿಂದಾನು ಸೈಡ್ ಹೊಡ್ಯಕ್ಕೆ ಸೈಡೇ ಬಿಟ್ಟಿರ್ಲಿಲ್ಲ. ಏನು ಮಾಡ್ತೀರಾ, ಹಂಗೆ ಬಂದಿದ್ವಿ. ಮತ್ತೆ ಇಲ್ಲಿ ಟೋಲ್ ಗೇಟ್ ಇದಾವೆ, ಟೋಲ್ ಗೇಟ್ನೇ ಕ್ಲಿಯರ್ ಐತೆ. ಅಂದರೆ ಈ ರೋಡ್ಗೆ ಎರಡು ಟೋಲ್ ಗೇಟ್ ಇದ್ವು, ಅಲ್ಲೊಂದಿತ್ತು ಇಲ್ಲೊಂದಿತ್ತು. ಅದು ಚಾಲು ಐತೆ, ಇದು ಬಂದ್ ಮಾಡಿದ್ದಾರೆ. ಇದನ್ನ ಬಂದ್ ಮಾಡಿದ್ದಾರೆ. ಅದು ಯಾವುದೋ ಪ್ರೈವೇಟ್ ಕಡೆಯಿಂದ ನಡೆಸ್ತಾ ಇದ್ದಾರೆ ನೋಡಿ. ಹೋಗಿದ್ದ ಸ್ಪೀಡ್ನಾಗೆ ಟೋಲ್ ಗೇಟ್ನಾಗ ಗಾಡಿ ಮಾತ್ರ ಬಿಡಬಾರ್ದು. ಗುಂಡಿ ಬಿದ್ದಾವೆ, ಸೆಂಟರ್ನಾಗ ಜಾಗ ಐತೆ, ಆದ್ರೂ ನಿಧಾನಕ್ಕೆ ಹೋಗೋಣ. ಅವಸರವೇ ಅಪಘಾತಕ್ಕೆ ಕಾರಣ ಆಗ್ಬಿಡ್ತತೆ. ಯಾಕೆ ಬೇಕು ಗುರು, ಊದದ್ ಬಿಟ್ಟು ಬಾರ್ಸೋದು ಹಿಡ್ಕೊಂಡಂಗೆ ಆದಿತ್ತು ಇಷ್ಟೇ ಗುರು. ನಮ್ದು ಇವನು ಹಂಗೆ ಗುರು, ಬೆಳಗ್ಗೆಯಿಂದ ಕ್ವಾಟ್ಲೆ ಕೊಡ್ತಾ ಇದ್ದಾನಂದ್ರೆ ಹೋಗಂಗಿಲ್ಲ. ಇವಾಗ ನೋಡಿ ಬಂದು ಜೊತೆಗೆ ಬ್ರೇಕ್ ಹೊಡಿತದಾನೆ. ಆ ಘಾಟ್ನಾಗ್ಲಿದ್ದಾನು ಹಂಗೆ ಮಾಡೋಣ ಅವನು, ಟಮ್ ಟಮ್ ತಕೊಂಡು. ಅದ್ರಾಗ ಹೋಗಲ್ಲ ಏನಿಲ್ಲ, 50ರಾಗ ಹೋಗ್ತಾರ. 50ರಾಗ ಹೋದ್ರೆ ನಮಗೆ ಇರಿಟೇಟು. ಯಾಕಂತೀರ, ನಮ್ಮ ಗಾಡಿ 60ರಾಗ ಹೋಗ್ಬೇಕು. ಇರಿಟೇಟ್ ಏನಿಲ್ಲ, 50ರಾಗ ಹೋದ್ರೆ ಡೀಸೆಲ್ ಕುಡಿತಂತೇಳಿ 60 ಸ್ಪೀಡ್ ಮೇಂಟೈನ್ ಮಾಡ್ಬೇಕಷ್ಟೇ ನಾವು. ನೋಡಿ ಇನ್ನೇನು ಇನ್ನೊಂದು 30 ಕಿಲೋಮೀಟ್ರ್ ಐತೆ ಇನ್ನೊಂದು ಕರ್ಪಡ ಘಾಟು. ಆ ಘಾಟ್ ಹತ್ರ ಹೋಗಿ ಹೋಟ್ಲಾಗ ನಿಲ್ಲಿಸ್ಬೇಕು. ಟೈರ್ ಲೈನರ್ ಎಲ್ಲ ಕೂಲ್ ಮಾಡ್ಕೋಬೇಕು. ಯಾಕಂದ್ರೆ ಇವಾಗ ನಾವು ಅಲ್ಲಿದ್ದ ಹೊಲ್ಟಾಗ್ಲಿದ್ದಾನು ಬರೀ ಬ್ರೇಕ್ ಮೇಲೆ ಬರ್ತಿರೋದು ಗಾಡಿ. ಜಾಸ್ತಿ ಡೌನ್ಗಳಿದಾವಲ್ಲ, ಬ್ರೇಕ್ ಹೆಂಗಂದ್ರು ಬ್ರೇಕ್ ಯೂಸ್ ಮಾಡೇ ಮಾಡ್ತೀವಿ. ಅದಕ್ಕೆ ಆ ಘಾಟಿಗಿನ್ನ ಹಿಂದೆ ನಿಲ್ಸೋಣ, ಮುಂದೆ ಹೋಗಿ ನಿಲ್ಸೋಣ ಅಂತ ನೋಡ್ತಾ ಇದ್ನಿ. ಫಸ್ಟು ಇದ್ದದ್ದಿರಲಿ, ಕಾಯಿ ಪಲ್ಯ ತಾಬೇಕು. ಕಾಯಿ ಪಲ್ಯ ಎಲ್ಲ ಖಾಲಿ ಆಗ್ಬಿಟ್ಟಿದಾವೆ.
ಅಕ್ಕಿನೂ ತಗೊಂಬಕು. ಅಕ್ಕಿ ಇದಾವೆ ಇನ್ನೂ ಅರ್ಧ ಡಬ್ಬ. ಮೈಯೆಲ್ಲ ಒಂಥರ ಆಗ್ಬಿಟ್ಟತೆ, ಟೀ ಶರ್ಟ್ ಎಲ್ಲ ವೈಟ್ ಇದ್ದದ್ ಕಲರೇ ಚೇಂಜ್ ಆಗ್ಬಿಟ್ಟತೆ. ಸ್ನಾನ ಮಾಡ್ಬೇಕು ಫಸ್ಟಲ್ಲಿ ಎಲ್ಲ ನಾವು ಹೋಗಿ. ಸ್ನಾನ ಮಾಡೋರಿಗೆ ಸಮಾಧಾನ ಆಗೋದಿಲ್ಲ ನನಗೆ. ನೋಡೋಣ, ಅಲ್ಲಿ ಘಾಟ್ನಾಗ ನೀರು ಬೀಳ್ತಿದ್ರೆ ಅಲ್ಲಿ ಸ್ನಾನ ಮಾಡೋಣಂತೆ, ಇಲ್ಲಾಂದ್ರೆ ಇನ್ನೇನು ಡಾಬಾದಾಗ ಹೋಗಿ ಸ್ನಾನ ಮಾಡೋಣಂತೆ. ಬನ್ನಿ, ಮುಂದೆ ಹೋಗಿ ಸಿಗೋಣ. ಇವಾಗ ಕರ್ಪಡ ಹತ್ರ ಬಂದ್ವಿ. ಇನ್ನೇನು ಒಂದು 10 ಕಿಲೋಮೀಟ್ರ್ ಐತೆ ಕರ್ಪಡ. ಇಲ್ಲೊಂದು ವ್ಯೂ ಕಾಣುತ್ತೆ, ವ್ಯೂ ಪಾಯಿಂಟ್ ಈ ಕಡೆ ರೈಟ್ ಸೈಡಿಗೆ. ಅಂದರೆ ನಾವು ಅಲ್ಲಿ ಮೇಲೆ ಹೋಗಿ ಮೇಲೆ ಹತ್ತೀವಲ್ಲ, ಅವಾಗ ಕಾಣೋದು ರೈಟ್ ಸೈಡಿಗೆ. ನಾವು ಹೋಗೋ ಊರು ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಹೋಗೋ ರೋಡ್ ಮಾತ್ರ ಸಖತ್ತಿರುತ್ತೆ. ಅಂದರೆ ರೋಡ್ ಸರಿ ಇಲ್ಲ, ಜಾಗ ಮಾತ್ರ ಭಾರಿ ಸೂಪರ್. ಈ ರೋಡು ನಾಸಿಕ್ಕಿಂದ ವಾಪಿಗೆ ಓಡಾಡೋ ರೋಡ್ನಾಗೆ ನಾವು ಸಕಲೇಶ್ಪುರ ಮಂಗ್ಳೂರು ಸೈಡ್ ಹೋದಂಗೆ ಫೀಲ್ ಆದಂಗೆ ಆಗುತ್ತೆ ನಮಗಂತೂ. ಇವಾಗಿನ್ನ ಮಳೆ ಬರ್ಬೇಕು ಗುರು, ಅವಾಗ ಸಖತ್ತಾಗಿರ್ತತೆ. ಇನ್ನು ಬೆಳಗಿನ ಜಾವ ಬಂದ್ರೂ ಇನ್ನೂ ಚೆನ್ನಾಗಿರ್ತತೆ. ಯಾವ್ದು ಗುರು ಅದು ಗಾಡಿ ಮರದ ನೆಳ್ಳಕ್ಕೆ ಹೋಗೈತೋ ಏನೋ, ಏನು ಪಲ್ಟಿ ಗಿಲ್ಟಿ ಹೊಡೆದತ್ತೋ ಗುರು, ಮರದ ನೆಳ್ಳಕ್ಕೆ ಹೋಗೈತೆ ಗುರು. ಯಾವುದೋ ಗಾಡಿ ಗುದ್ದಿದ್ದಾನೆ, ಯಾವುದೋ ಗಾಡಿ ಗುದ್ಕೊಂಡು ಹೋಗಿರೋದು ನೋಡಿ ಬುಲೇರಾಗೆ. ಈ ಬಸ್ನ ಅಲ್ಲೇ ಸ್ಲೋ ಮಾಡ್ತಾನಲ್ಲ ಗುರು. ಮಣ್ಣಿನ ಕುಪ್ಪೆ ಇಲ್ಲ ಅಂತಂದ್ರೆ ಸೀದಾ ಮರಕ್ಕೆ ಹೋಗೋದು ನೋಡಿ ಗಾಡಿ. ಅದು ಬುಲೇರ ಚಿಂದೆ ಆಗಿ ಹೋಗ್ಬಿಟ್ಟತೆ. ಟಾಪ್ ಅಂಡ್ ಟಾಪ್ನಾಗ ಹತ್ತದ ಗಾಡಿ ಗುರು ನಮ್ಮದು ಸ್ಲೋ ಆಗ್ಬಿಡ್ತು ಬಸ್ನರ್ ಕಡೆಯಿಂದ. ಆ ಮರಕ್ಕೆ ಗುದ್ದಿ ಬಿಡೋನು, ಮಣ್ಣಿನ ಕುಪ್ಪೆ ಇಲ್ದಿದ್ರೆ ಅಂದ್ರೆ ಬುಲೇರೋದೇ ತಪ್ಪು ಅನ್ಸುತ್ತೆ. ಬುಲೇರ ರೈಟ್ ಸೈಡಿಗೆ ಬಂದಿದ್ದಾನೆ, ಏನು ಮಾಡ್ತಾರೆ ಮತ್ತೆ ಬಾಕ್ಸಿಂಗ್ ಬಿಟ್ಟು ಮರದ ಕಡೆಗೆ ಹೋಗಿದ್ದಾನೆ. ಅಲ್ಲಿ ನಮ್ಮ ಕರ್ನಾಟಕ ಗಾಡಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಹೊಸ ಗಾಡಿ ಗುರು, ಫಸ್ಟ್ನೇ ಟ್ರಿಪ್ಪೇ ಅಹಮದಾಬಾದ್ಗೆ ಹೋಗೋದಂತ ಅಕ್ಕಿ ತುಂಬ್ಕೆ ಬಂದಾನೆ. ಬಂದು ಕ್ಯಾಂಟ್ರ್ ಗಾರ್ಡನ್ ಗುದ್ದಿ ಗುದ್ದಿ ಬಿಡದಾನೆ ಸೈಡಿಗೆ, ರೈಟ್ ಸೈಡಿಗೆ ಬಾಡಿಗೆ. ಅದೆಲ್ಲ ಸಿಕ್ಕೊಂಡಿತ್ತು. ನಾವು ಅಲ್ಲಿ ವೀಡಿಯೋ ಮಾಡಲಿಲ್ಲ, ಮತ್ತೆ ವೀಡಿಯೋ ಮಾಡ್ತಿದ್ವಿ. ಅವ್ರದ್ದು ಹೊಸ ಗಾಡಿ ಎಲ್ಲ ಫಸ್ಟ್ನೇ ಟ್ರಿಪ್ ಹಿಂಗೆ ಆತ ಅಂತೇಳಿ ಮೊದಲೇ ಬೇಜಾರ್ನಾಗಿರ್ತಾರೆ. ಅದಕ್ಕೆ ಇನ್ನೇನು ವೀಡಿಯೋ ಮಾಡೋದಂತೇಳಿ ಮಾಡಕ್ಕೆ ಹೋಗ್ಲಿಲ್ಲ ನಾನು, ಸುಮ್ಮನೆ ಬಂದೆ. ನೋಡಿ ಇಲ್ಲಿ ಹೆಂಗೆ ಕಾಣುತ್ತೆ, ಸೂಪರ್ ಆಗಿದೆ ನೋಡಿ ವ್ಯೂ ಮಾತ್ರ. ಇನ್ನು ಮೇಲ್ಗಡೆ ಹೋದ್ರೂ ಇನ್ನೂ ಸಖತ್ತಾಗಿ ಕಾಣುತ್ತೆ ಈ ಕಡೆ ಗುರು. ಇಲ್ಲಿಂದ CC ರೋಡ್ ಮುಕ್ತಾಯವಾಯ್ತು ನೋಡಿ. ಹಿಂದೆ ಎಲ್ಲ ಫುಲ್ ಧೂಳು ಕಾಣಿಸ್ತಾ ಇದೆಯಲ್ಲ, CC ರೋಡ್ ಮುಕ್ತಾಯವಾಯ್ತು. ಇಲ್ಲಿಂದ ಡಾಂಬರ್ ರೋಡು welcome ಹೆಂಗ್ ಮಾಡ್ತಿದೆ ನೋಡಿ, ಡಾಂಬರ್ ರೋಡ್ ಫುಲ್ ಗುಂಡಿನಾಗೆ. ಇವಾಗ ಇನ್ನೇನ್ ಘಾಟಿ ಕರ್ಪಡಕ್ ಬಂದ್ವಿ. ಅಲ್ಲಿ ಹಿಂದೆ ನಿಲ್ಸೋಣ ಅನ್ಕೊಂಡ್ರೆ ಅಲ್ಲಿ ಜಾಗ ಇರ್ಲಿಲ್ಲ. ಮತ್ತೆ ಗಾಡಿ ಒಂದ್ ಕಡೆಗೆ ಬಗ್ಗೋದು. ನಮ್ದು ಲೆಫ್ಟ್ ಸೈಡಿಗೆ ಒಂಚೂರು ಮಾಲ್ ಹೊರಗಡೆ ಬಂದ್ಬಿಟ್ಟತೆ, ಹಂಗೆ ಟರ್ನಿಂಗ್ನಾಗ ಎಳ್ದಿರೋದಕ್ಕೆ. ಅದಕ್ಕಿನ್ನೇನು ಅಲ್ಲಿ ಹೋಟ್ಲಾಗ ಹೋಗಿ ಡಾಬಾದಾಗ ಹೋಗಿ ಸೈಡ್ಗೆ ಹಾಕಿ ಕಾಯಿ ಪಲ್ಯ ಅದನ್ನೆಲ್ಲ ತಗೊಂಡ್ರಾತು. ಡಾಬಾದಾಗ ಸೈಡ್ ಹಾಕೋಣ, ಇಲ್ಲಾಂದ್ರೆ ರೋಡ್ ಮೇಲೆ ನಿಲ್ಸೋಣ. ನಮ್ಮ ಫ್ರೆಂಡಿನ ಗಾಡಿ ಇನ್ನೂ ಬರ್ತೈತಿ ಹಿಂದೆ, ಎಲ್ಲೋಗ್ಬಿಟ್ಟನೋ ಕಾಣಂಗೇ ಇಲ್ಲ. ಅಂದ್ರೆ ಅದ್ರಾಗ ಒಂಚೂರು ಟೈರ್ ವೀಕ್ ಇದ್ವು, ರಿಬೋಲ್ಟ್ ಅದು 500 ಕಿಲೋಮೀಟ್ರ್ನಾಗ ಓಡಾಡೋದು ಗಾಡಿ ಅದಷ್ಟೇ, ಅದಕ್ಕೆ ರಿಬೋಲ್ಟ್ ಹಾಕಿದ್ರು.
ನಿಧಾನಕ್ಕೆ ಬರ್ತಿದ್ದಾನೆ, ಬಿಸಿಲಲ್ಲ, ನಾನು ನಿಧಾನಕ್ಕೆ ಬರೋಣ, ನಾನೇನು ಬಿಟ್ಟು ಹೋಗಲ್ಲ ಅಂತೇಳಿ ಬಂದೀನಿ. ಇವಾಗ ಇಲ್ಲೆಲ್ಲ ಸೈಡ್ ಹಾಕಿ ಊರಕ್ಕೆ ಬಂದು ಕಾಯಿ ಪಲ್ಯ ಅಕ್ಕಿ ತಗೊಬೇಕು. ಅಕ್ಕಿ ಇಲ್ಲಿ ತಗೊಳೋಣ ಮುಂದೆ ತಗೊಳೋಣ ಅಂತ ನೋಡ್ತೀನಿ. ಫಸ್ಟ್ ಇಲ್ಲಿ ಇದ್ದದ್ದಿರಲಿ. ಇವಾಗ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಗಾಡಿ ನಿಲ್ಲಿಸ್ಬೇಕು. ಯಾಕಂದ್ರೆ ಅಲ್ಲಿಂದ ಫುಲ್ ಬರೀ ಬ್ರೇಕ್ ಮೇಲೆ ಬಂದಿದ್ದೀನಿ ನಾನು. ಟೈರ್ ಎಲ್ಲ ಫುಲ್ ಬೆಂಕಿ ಬೆಂಕಿ ಪಟ್ಟಣ ಆದಂಗೆ ಆಗಿ ಬೆಂಕಿ ಆದಂಗೆ ಆಗ್ಬಿಟ್ಟಿದಾವೆ. ಅದಕ್ಕೆ ಎಲ್ಲಿ ಪಂಚರ್ ಆಗ ಬೇಡ ಏನು ಬೇಡ ಅಂತ ಹೇಳಿ ಮುಂಚೆನೆ ಜವಾಬ್ದಾರಿ ತಗೊಂಡು ನಿಲ್ಲಿಸ್ಬೇಕು. ನಿಲ್ಲಿಸಿ ಚೆಕ್ ಅಂತೀನಿ, ಕೂಲ್ ಮಾಡ್ಕೊಂಡೆ ಹೋಗ್ಬೇಕು. ಯಾಕಂದ್ರೆ ಈ ಘಾಟ್ನಾಗ ಜಾಸ್ತಿ ಬ್ರೇಕ್ ಮೇಲೆ ಇಳಿತದ ಗಾಡಿ. ಅಲ್ಲೆಲ್ಲ ಇಂಜಿನ್ ಬ್ರೇಕ್ ಮೇಲೆ ಇಳಿಸಿದ್ರೆ ಇಲ್ಲಿ ಬ್ರೇಕ್ ಹೊಡಿಲೇಬೇಕು ಅಂತ ಟರ್ನಿಂಗ್ ಅದಾವ, ಏನು ಮಾಡಕ್ ಬರಲ್ಲ. ಗುಂಡಿ ಬಿದ್ದಾವೆ, ಗಾಡಿ ಜಾಮ್ ಆಗ್ತಿರ್ತವೆ. ಅದಕ್ಕೆ ಯಾಕೆ ಗುರು ಅರ್ಧ ಗಂಟೆ ಲೇಟ್ ಆಗಲಿ ನಿಧಾನಕ್ಕೆ ಹೋಗೋಣ. ಟೈರೆಲ್ಲ ಕೂಲ್ ಮಾಡ್ಕೊಂಡು. ಯಾವ್ದು ಗುರು ಇದು? BS6 ಗಾಡಿ, ಬ್ಯಾಕ್ ಲಿಫ್ಟ್ ಐತೆ. 14 ವೀಲ್ ಬ್ಯಾಕ್ ಲಿಫ್ಟ್ ಇದಾವ BS6 ಗಾಡಿ. ನಾನು ನೋಡೇ ಇಲ್ಲ ಅದು ಗುರು. 16 ವೀಲ್ ಅದಾವ ಬ್ಯಾಕ್ ಲಿಫ್ಟ್ ಗಾಡಿ, ಅಂದರೆ ಡಬಲ್ ಲಿಫ್ಟ್ ಗಾಡಿ. ಅದಕ್ಕೆ 1 ಟನ್ ಎಕ್ಸ್ಟ್ರಾ ಪಾಸಿಂಗ್ ಅಂತೆ ಡಬಲ್ ಲಿಫ್ಟ್ ಗಾಡಿ. ನಮ್ಮ ಕರ್ನಾಟಕದಾಗ ಏನು ಇಲ್ಲ, ಅದು ಟ್ಯಾಂಕರ್ ಯೂಸ್ ಆಗುತ್ತೆ ಅಷ್ಟೇ ನೋಡಿ. ಡಬಲ್ ಲಿಫ್ಟ್ ಗಾಡಿ ಟ್ಯಾಂಕರ್ನಾಗ ಓಡ್ಸಾರಿಗೆ ಚೆನ್ನಾಗಿರುತ್ತೆ, ನಮ್ಗೇನು ಸೆಟ್ ಆಗಲ್ಲ ಅದು. ಬನ್ನಿ ಇಲ್ಲಿ ಹೋಟ್ಲಾಗ ಹೋಗಿ ನಿಲ್ಸಿ ಬರೋಣ ಮಾರ್ಕೆಟ್ನಾಗ. ಗುರು ಅಲ್ಲಿಂದ ಬಂದಿರೋದಕ್ಕೆ ಹೊಗೆ ಬರ್ತೈತೆ ನೋಡ್ರಿ ಈ ಟೈರ್ನಾಗೆ, ಫುಲ್ ಹೀಟ್ ಆಗಿಬಿಟ್ಟಿದ್ದಾವೆ. ಓಹೋ ಗುರು, ಕರೆಕ್ಟಾಗಿ ಒಂದು ಗಂಟೆ ರೆಸ್ಟ್ ಆಗ್ಬೇಕು ನಾವು. ನೋಡಿ ಹೊಗೆ ಬರ್ತೈತೆ ಲೈನರ್ನಾಗೆ, ಬ್ರೇಕ್ ಜಾಸ್ತಿ ಆಗೈತೇನಪ್ಪ ಮೋಸ್ಟ್ಲಿ. ಹೊಸ ಟೈರ್ ಗುರು, ಬಿಸಿಲು ಐತೆ, ನಾವು ಬಿಸ್ಲಾಗ ಕುಕ್ಲ ಕುಕ್ಕೆ ಇಕ್ಲ ಇಕ್ಕೆ ಬಂದ್ರೆ ಹಿಂಗೆ ಆಗೋದು. ಹೊಗೆ ಇನ್ನೆಲ್ಲಿ ಬರ್ತೈತೋ? ಫ್ರಂಟ್ನಾಗ ಒಂದೇ ಅಲ್ಲ, ಟೈರ್ನಾಗ ಕಲ್ತಾಗೆ. ಇವೇನು ಗುರು, ಸುಮ್ಮನೆ ನಮ್ಮ ಮಂಜಣ್ಣನ ತಲೆ ಆಗ್ಬಿಟ್ಟತೆ, ಸೈಡಿಗೆ ವಾರೆ ಆಗ್ಬಿಟ್ಟತೆ. ಈ ಕಡೆ ಎಲ್ಲ ಓಕೆ ಇದಾವೆ. ಅದೊಂದೇ ಟೈರ್ನಾಗೆ ಬ್ರೇಕ್ ಜಾಸ್ತಿ ಇರೋದು, ಅದೇ ಎಲ್ಲ ಹೀಟ್ ಆಗ್ತಿರೋದು ಗುರು. ಇವ್ಯಾವ ಗುರು ಟೈರು ಈ ಥರ ಆಗ್ಬಿಟ್ಟಿದಾವೆ, ಚಾಕ್ಲೇಟ್ ಹೋದಂಗೆ. ನಮ್ಮ ಓನರ್ದೇನು ಈ ಟ್ರಿಪ್ನಾಗ ಏನು ಡ್ರಾಯರ್ 14 ಆಗ್ತತೆ. ಹೋದ ಟ್ರಿಪ್ನಾಗ 13 ಆಗಿತ್ತು, ಈ ಟ್ರಿಪ್ನಾಗ ಪಕ್ಕ 14 ಆಗೋದು. ಇಲ್ಲಿ ಟೈರ್ ಅದಾವೆ, ವಾಪಸ್ ಊರಿಗೆ ಮುಟ್ತೀನಿ ನೀವು 4 ಟೈರ್ನಾಗೆ. ಅಂದರೆ ದುರ್ಗಕ್ಕೆ ಹೋದ್ಮೇಲೆ ಇದಕ್ಕೆ ಸೂಟ್ ಆಗೋಂಥ ಟೈರ್ ಹಾಕ್ಲೇಬೇಕು. ಇನ್ನು ಸೆಂಟ್ರ್ ಬೋಲ್ಟ್ ಹೋಗಿತ್ತು ಏನಾಗೈತೋ ಗೊತ್ತಿಲ್ಲ, ಎಲ್ಲ ತೋರಿಸಿದ್ರೆ ಓಕೆ ಅದಾವ ಅಂದರು. ಇವಾಗ ಏನಾಗುತ್ತೋ ಗೊತ್ತಿಲ್ಲ. ಫಸ್ಟು ಟೀ ಕುಡಿಯೋಣ ಬನ್ನಿ.